Hi guys, welcome back to my YouTube channel. ಮಾತೆರ್ಲ ಇಂಚೊಲ್ಲರು?
ಸೌಖ್ಯತೆ.
ನಮ ಇನಿ ದೂರ ಪಿದರ್ದನ ಪಂಡ ಕುಡ್ಲದ ಕರಾವಳಿ ಉತ್ಸವ.
ಕುಡ್ಲದ ಕರಾವಳಿ ಉತ್ಸವ. ಬಲೆ ಪೋಯಿ.
ಬಲೆ ಪೋಯಿ.
ಇದು ಅಮಸರ ಅಮಸರ ಡ್ಯೂಟಿ ಹಿಡ್ದು ಬರ್ತದೆ ಪಿದಾಡ್ದೇರು ವ್ಲಾಗರ್ ಕೀಲ ಪಾಡೊಂದುಲ್ಲೇರು.
ಎಂಕಲ ಚೂರು ಪಿದಾರ್ನಗ ಲೇಟ್ ಆಂಡ್. ಅಂಚ ನನ್ನ ಒಂಜಿ ಗಂಟೆ ದುಲೈ ಬೇಗ ಪೋದು ಬೇಗ ಬರೋಡು.
ಬೇಗ ಪೋದು ಬೇಗ ಬರೋಡು.
ಎಂಕಲ ಜಸ್ಟ್ ಇತ್ತೆ ಕರಾವಳಿ ಉತ್ಸವ ಬತ್ತ. ಕರಾವಳಿ ಉತ್ಸವದ ಎಂಟ್ರೆನ್ಸ್ ಇಂಚೊಂಡು ತುಲೆ ಪೋಯ್ ಬಲೆ ಪೊಗ್ಗಡಂಡ. ತುಲೆ ಗಾಯ್ಸ್, ಮುಲ್ಪ ಟಿಕೆಟ್ ಕೌಂಟರ್ ಉಂಡು. ಮುಲ್ಪ ನಿಕುಲು ಫಸ್ಟ್ ಬತ್ತು ಟಿಕೆಟ್ ದೆತ್ತೊನೊಡು ಉಲಾಯಿ ಪೋಡಂಡ. ಟಿಕೆಟ್ ತಿಕ್ಕಂಡು ಗಾಯ್ಸ್.
ಎಂಟ್ರೆನ್ಸ್.
ತುಲೆ ಇಂಚೊಂಡು. ತುಲೆ ಗಾಯ್ಸ್, ಉಲಾಯಿ ಇಂಚೊಂಡು.
ಓ, ಮೂಲು ಬೇತನೆ ಪೇ ಮಲ್ಪೊಡಿಯಾ? ನನ್ನ ಉಲಾಯಿ ಬೇತನೆ ಪೇ.
ಅವ್ವೇ ಪೇ ಮಂತ್ ಮಂತದೆ ಪೂರ ಖಾಲಿ ಆಪುಂಡು.
Entrance fees forty rupees.
ಹಾ.
ನನ್ನ ಉಲಾಯಿ ನನ ತೂವೊಡು ದಾದಾಪುರ ಗೇಮ್ಗ್ ಬೋಡು.
ನನ್ನ ಗೇಮ್ ಗೊಬ್ಬಡಂಡ ಗೇಮ್ ಗೊಬ್ಬಡಂಡ ಪಿರ ಏತ್ ಕೊರೊಡುಂದು ಗೊತ್ತುಜ್ಜಿ. ಉಂದು ಇತ್ತೆ ವಾಟರ್ ಫಾಲ್ಸ್ ಗ್ ಪೋರ ಮುಲ್ಪ ಇತ್ತೆ ಟಿಕೆಟ್ ಮಲ್ತೊಂದುಲ್ಲ. ವಾಟರ್ ಫಾಲ್ಸ್ ದುಲಾಯಿ ಪೋಡಂಡ ನನೊರ ಅಜ್ಪ ರೂಪಾಯಿ ಕೊರ್ದು ಟಿಕೆಟ್ ಮಲ್ತುದು ಪೋಡು.
ತುಲೆ ಗೈಸ್, ವ್ಲಾಗರ್ ಮೊಬೈಲ್ ಎನ್ನ ಕೈಟ್ ಕೊರ್ದು ಆರ್ ಎಂಜಾಯ್ ಮಲ್ಪರ ಪೋತೇರು. ಫುಲ್ ಚಂಡಿ ಆಯ್ರು, ವಾಪಸ್ ಬತ್ತೇರು.
ಕಲರ್ಫುಲ್ ಆದ್ ವಾಟರ್ ಫಾಲ್ಸ್ ಮಲ್ತುದೆರ್. ಮಸ್ತ್ ಶೋಕ್ ಉಂಡು. ನಿಕುಲ ಒರ ಬಲೆ ಕರಾವಳಿ ಉತ್ಸವಗ್ ತೂವೊಂದು ಪೋಲೆ, ಎಂಜಾಯ್ ಮಂತೊಂದು ಪೋಲೆ. ಊಟ, ಬಜ್ಜಿ, ಗೋಬಿ ಪೂರ ತಿಕ್ಕುಂಡು. ಮಸಾಲ್ ಪೂರಿ. ಮುಲ್ಪ ಗೇಮ್ಸ್ ಪೂರ ಉಂಡು. ಉಂದು ಪೂರ ಜಾಲಿ ಆಪುಂಡು ಗೇಮ್ಸ್. ಅಕ್ಕ ಬರ್ಗಣ ದಾದನ್ಲ ತಿನ್ಕ ಪಂಡುದು ಫಸ್ಟ್ ತಿನರ ಸ್ಟಾರ್ಟ್ ಮಂತ ಟ್ವಿಸ್ಟರ್. ಏತು ತೂಂಡಲ ತೂವೊಡು ಆಪುಂಡ ಪ್ಲೇಸ್ ಪಂಡ ಉಂದುವೆ. ಪೂರ ಬೋರ್ಡ್. ಹಾ ಲೇ ಗಾಯ್ಸ್, ಎಂಕಲ ಒಂಜಿ ಅರಣ್ಯದುಲಯಿ ಬತ್ತದ. ಖರಾಬಾಯಿನ ಸೌಂಡ್ ಬರೋದುಂಡು. ಏ ಪಿಲಿ ಪಿಲಿ ತುಲೆ.
ಪಿಲಿ ತೂಲೆ ಗೈಸ್, ಈತ್ ಮುಟ್ಟದ ವೀಕ್ಷಣೆ ಮನ್ಪರ ಇರೆ ತಿಕ್ಕು.
ಮೂಲು ತುಲೆ ಗಾಯ್ಸ್, ಮೂಲೊಂಜಿ ಪಿಲಿ ಉಂಡು ತುಲೆ.
ಈ ಗುಹೆ ತುಕ್ಲೈ ದಾಲ ತೋಜುಜಿ.
ಮಿತ್ತ ದಾದನ ಉಂಡ ಚೂರು ಚೂರು ಪೋಡಿಗೆ. ಯವ್ವ. ಓ ಪೆತ್ತ ತುಲೆ ಮೂಲು ನೇಜಿ ನಡ್ತೇರು. ಫೈನಲಿ ಬಿದೈ ಬತ್ತ. ನನೊರ ತಿಕ್ಕುಗ ನನೊಂಜಿ ಲಾಗ್ಡ್. ಅಂಚನೆ ಮಾತೆರೆಗ್ಲ ಈ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಅಂಚನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್ ಬಾಯ್.